ನನ್ನ ಜೊತೆ ಆಗಿರೋ ದೌರ್ಜನ್ಯ ಹೇಳ್ಕೊಳ್ಳೋಕ್ಕೂ ಬರೋದಿಲ್ಲ ನನಗೆ. ನಾನು ಒಬ್ಬ ಮಗ ಅವ್ರ ಜೊತೆ ಎಲ್ಲ ಬೇರೆಯವ್ರು ಕರ್ಕೊಂಬಿಟ್ಟು ಮನೆ ಹಿಂದ್ಗಡೆಯಿಂದ ಬಾಗಿಲು ಮುರಿದು ಬಂದು ಹೊಡೆದ್ರು. ರಕ್ತ ಸಿಕ್ತವಾಗಿ ಪೊಲೀಸ್ ಹೋದೆ ನಾನು. ಹೋದರೆ ತಿಕ್ಕ ಮುಚ್ಕೊಂಡು ಹೋಗಲೇ ಅಂದ ಇನ್ಚಾರ್ಜ್, ಪೊಲೀಸ್ ಇನ್ಚಾರ್ಜ್. ಉಲ್ಟಾ ನನ್ನ ಹತ್ರ ಮುಚ್ಚಳಿಕೆ ಬರ್ಸ್ಕೊಂಡ. ಅವ್ನು ರಕ್ತ ಸಿಕ್ತ ಆಗಿದ್ದೀನಿ, ಅವನು ನನ್ನನ್ನು ನಂಬ್ತಾ ಇಲ್ಲ. ಅವನು ಎದುರುಗಡೆ ಅವನಿಗೆ ಏನೋ ಒಂದು ಏಟು ತಗಲಿದೆ ಅಂದ್ಬಿಟ್ಟು ನಿನ್ಗೆ ಹೊಡೆದ ಇಲ್ವಾ? ಹಾಂ ಹೊಡೆದೆ ಸರ್. ಹಾಂ ಅದಕ್ಕೆ ಬೈದು ಹೋಗಲೇ ತಿಕ್ಕ ಮುಚ್ಕೊಂಡ ಅಂತ ಅಂದ. ನನ್ನ ಮಾತು ಕೇಳಲೂ ಇಲ್ಲ. ಅವರೇ ಏನು ಯಾರು ಸಮಾಜದಲ್ಲಿ ನನಗೆ ಇದು ಅರ್ಥನೇ ಆಗೋದಿಲ್ಲ. ಸುಳ್ಳನ್ನು ನಂಬ್ಕೊಂಡ್ಬಿಟ್ಟು ಸುಳ್ಳನ್ನೇ ಸಪೋರ್ಟ್ ಮಾಡ್ತಾರೆ. ಸತ್ಯ ಹೇಳಿದ್ರು ಯಾರು ನಂಬೋದೇ ಇಲ್ಲ. ಇನ್ನೊಂದೇನು, ಇದು ಯಾರಾದರೂ ಅಸಹಾಯಕ ಎಡವಿದರೆ ಜನರು ಏನು ಮಾಡ್ತಾರೆ? ಇನ್ನು ತುಳಿಯೋಕೆ ನೋಡ್ತಾರೆ, ಅವಮಾನ ಮಾಡ್ತಾರೆ. ಸ್ವಲ್ಪನೂ ಮನುಷ್ಯತ್ವ ಮಾನವತೆ ಅನ್ನೋದೇ ಇರೋದಿಲ್ಲ. ಇದೇನು ಮಾನವೀಯತೆ ಏನು ಎಲ್ಲಿಗೆ ಹೋಗ್ತಾ ಇದೆ? ನನಗೆ ಯಾರಿಂದಲೂ ಏನು ಅವರಿಂದ ಏನು ನನಗೆ ದ್ವೇಷ ಇಲ್ಲ, ವೈರ ಇಲ್ಲ ಅಂಥವ್ರು ಕೂಡ ಅವಮಾನ ಮಾಡೋದು, ಹೀಯಾಳಿಸೋದು ಆ ಥರ ಮಾಡ್ತಾರೆ. ಈ ಥರ ಸಮಾಜ ಏನು, ಈಕೆ ಹೇಗೆ ಈ ಥರ ಅಂತ ಅಂದ್ಬಿಟ್ಟು ಅರ್ಥನೇ ಆಗೋದಿಲ್ಲ. ಮತ್ತು ಅಲ್ಲಿಂದ ಮತ್ತು ತಹಸೀಲ್ದಾರ್ ಆಫೀಸ್ ಹೋಗಿದ್ದೆ ಜಮೀನುಗಳ ಬಗ್ಗೆ. ತಹಸೀಲ್ದಾರ್ ಹೇಳ್ತಾನೆ, ನಮ್ಮ ಅಪ್ಪನ ಆಸ್ತಿ ನಮ್ಮ ಅಮ್ಮ ಪಾಣಿ ಮಾಡಿಸ್ಕೊಂಬಿಟ್ರೆ ಅದು ಅವ್ರ ಸ್ವಾರ್ಜಿತನಂತೆ. ಇದು ಎಷ್ಟು ತಪ್ಪು ನೋಡಿ. ಇದು ಸಾಧ್ಯವೇ ಇಲ್ಲ. ಅದು ಆಮೇಲೆ ನಿಧಾನವಾಗಿ ತಿಳಿಯಿತು, ಕ್ರಯಪತ್ರ ಯಾರ ಹೆಸರಿರ್ತದೋ ಅದೇ ಸ್ವಾರ್ಜಿತ. ಆ ಥರ ಮಾಡಿಬಿಟ್ಟು ನಮ್ಮ ತಾಯಿಯಿಂದ ಜಮೀನು ಬೇರೆ ಜಮೀನು ಮಾರಿಸ್ಕೊಂಡ್ರು. ಇನ್ನೊಂದು ಕಡೆ ದಾನಪತ್ರ, ಇಲ್ಲಿ ಊರಲ್ಲೇ 2 ಎಕರೆ ಹೆಚ್ಚು ಕಡಿಮೆ ಇರೋದು. ಅದು 1 ಎಕರೆ 34 ಕುಂಟೆ, 34 36 ಕುಂಟೆನೇನೋ ಇರೋದು ಎಲ್ಲ ಸೇರಿ. ಅದರಲ್ಲಿ ಒಬ್ಬ ಮೊಮ್ಮಗ 30 ಕುಂಟೆ, ಇನ್ನು ಮರಿ ಮೊಮ್ಮಗ ಅವರು 11 ಕುಂಟೆ ಈ ಜಾಗದಲ್ಲಿ. ಇನ್ನೊಬ್ಬ ಬೇರೆ ಕಡೆ ಬೇರೆಯವ್ರಿಗೆ ಮಾರಿದ್ದಾರೆ. ಅದು ನಮ್ಮಮ್ಮ ಯಾವುದು ಅಗ್ರಿಮೆಂಟಲ್ಲಿ ಮಾಡಿಸಿರೋದು. ಇದೆಲ್ಲ ಕಿತಾಪತಿ. ನಾನಿರೋ ಮನೆ ಕೂಡ ಬರ್ಸ್ಕೊಂಡಿದ್ದ ಅಮೀರ್ ಸಾಬ್ ಮಗ. ಅವನು ಏನೋ ಸಹಾಯ ಮಾಡ್ತಾನೆ, ಏನಿಲ್ಲ ಅಂತಂದರೆ ನನ್ನ ಜೊತೆಗೆ ನಿಲ್ತಾನೆ ಅಂತ ಅವನು ಸಹಾಯ ಕೋರಿ ಹೋದರೆ ಅವನು ನನಗೆ ತುಂಬ ಮೋಸ. ಅವನೇ ಬರ್ಸ್ಕೊಂಡು ಇದರ ಮನೆ ಕೂಡ ಅವನೇ ಬರ್ಸ್ಕೊಂಡಿದ್ದಾನೆ. ಏನು ಅವನು ನನಗೆ ಪೀಡಿಸೋನು, ಬಾಗೇಪಲ್ಲಿ ಮನೆ ಬರೆದು ಕೊಡು, ಬರೆದು ಕೊಡು ನನಗೆ ಅಂತ. ನೋಡಿ, ಮತ್ತು ಅವನು ನಾನು 2 ಲಕ್ಷ 3 ಲಕ್ಷ ಕೊಡ್ತೀನಿ, ಮಾರು ಕೊಡ್ತೀನಿ, ಆಮೇಲೆ ನಿನಗೆ ಬಾಕಿ ಹಣ. ಅವಳ ಅಕ್ಕ ತಂಗಿಯರದೇ ಹಣ ತಿಂದಾಗ್ಬಿಟ್ಟ ಅವನು. ನನಗೆಲ್ಲಿಂದ ಕೊಡ್ತಾನೆ, ನನಗೆ ಗೊತ್ತಾಗ್ಬಿಡ್ತು. ನಾನು ಮಾರಲಿಲ್ಲ. ಆಮೇಲೆ ನಾನು ಮಾರ್ತಾ ಇರಬೇಕಾದ್ರೆ ಹೌದು ಅವನದು ಮಾರಬೇಡ, ನನ್ನದು ಇದು ಹೆಂಗೆ ನನಗೆ ಬರ್ಕೊಟ್ಟಿದ್ದಾನೆ, ಇಂಥವು ತುಂಬ ಎಕ್ಸಾಂಪಲು. ಹಿಂದುಗಡೆ ಎಲ್ಲ ಮೋಸ, ತುಂಬ ಸುಳ್ಳು. ಅಮೀರ್ ಸಾಬಿ ಮಗ ಇದ್ದಾನೆ, ಅಮೀರ್ ಸಾಬಿನೂ ಕಡಿಮೆ ಇಲ್ಲ. ಈ ಅಮೀರ್ ಸಾಬಿನೂ ಅವನಿಗೆ ಸಪೋರ್ಟ್ ಮಾಡಿ, ನನ್ನ ಪಕ್ಕದಲ್ಲಿ ಜಮೀನಿದೆ, ನಾನು ಹಣ ಕೊಟ್ಟು ತೊಗೊಂಡಿರೋದು, ಅದು ಕೂಡ ಅವನು ನಮ್ಮ ತಾಯಿ ಹತ್ರ ಬರ್ಸ್ಕೊಂಡ್ಬಿಟ್ಟಿದ್ದಾನೆ, ವೀಲಲ್ಲಿ ಬರ್ಸ್ಕೊಂಡ್ಬಿಟ್ಟಿದ್ದಾನೆ. ಅವನೇ ಹೇಳಿದ್ದು, ನನ್ನ ಎದುರುಗಡೆ ನಡೆದು ಅವನ ಬಾಯಿಂದಾನೇ ಹೇಳ್ದ ಎಲ್ಲ. ಈ ಥರ ಎಲ್ಲ ಮೋಸ ಎಲ್ಲೋದ್ರೂ ಎಲ್ಲೋದ್ರೂ ಮೋಸವೇ ಮೋಸ. ಮತ್ತು ಇನ್ನೊಂದು ಸಲ ಕೋರ್ಟ್ಗೆ ಹೋದೆ, ಉಚಿತ ಕಾನೂನು ನೆರವು. ಅವನು ನಾಚಿಕೆನೇ ಇಲ್ಲ, ಬಾಯಿ ಬಿಟ್ಟು ಕೇಳ್ತಾನೆ, ಹಣ ಕೊಡಿ, ಹಣ ಕೊಡಿ, ಲಂಚ ಕೊಡಿ ಅಂತ. ಯಾರೂ ಮಾಡಲ್ಲ ಹಣ ಇಲ್ಲದೆ ಇದ್ದರೆ. ಹಾಂ, ಹಣ ಕೊಡು, ಎಷ್ಟು ಕೊಡ್ತೀಯ, ಇಲ್ಲದಿದ್ದರೆ ನನಗೆ ಬಟ್ಟೆ ಹೊಲಿದು ಕೊಡು. ನೋಡಿ ಎಂಥ ಥರ ಇದ್ದಾರೆ ಇವರೆಲ್ಲ ಜನ, ಸಮಾಜ ಹೇಗೆ. ಈ ಪೊಲೀಸಲ್ಲಿ ಅವರು ಎಲ್ಲಕ್ಕಿಂತ ಜಾಸ್ತಿ ಕೆಟ್ಟ ಮನುಷ್ಯತ್ವನೇ ಇಲ್ಲ ಅವರಿಗೆ. ತಾಲೂಕು ಆಫೀಸುಗಳಲ್ಲಿ ಎಲ್ಲಿ ಹೋದ್ರೂ ಮೋಸ, ಸುಳ್ಳು, ದ್ರೋಹ ಇದೇ. ನನಗೆ ಇದು ಏನು ನಮ್ಮ ದೇಶ ಯಾಕೆ ಹೀಗೆ? ಇವೆಲ್ಲ ನಮ್ಮ ದೇಶದಲ್ಲೇ, ಹೊರದೇಶಗಳಲ್ಲಿ ಇಂಥವು ಎಲ್ಲೂ ಮೋಸಗಳಿಲ್ಲ, ಎಲ್ಲೋ 100ಕ್ಕೆ 1. ಇಲ್ಲಿ 100ಕ್ಕೆ 100 ಎಲ್ಲ ಎಲ್ಲೋ ಒಬ್ಬೊಬ್ಬರು ಸಿಗ್ಬೋದಷ್ಟೇ. 99% ಎಲ್ಲ ಮೋಸ ದ್ರೋಹನೇ ಎಲ್ಲೋದ್ರೂ, ಯಾವ ಕಡೆ ಹೋದ್ರೂ ಏನು ಮಾಡಿದ್ರು. ನಮ್ಮ ಏಷ್ಯಾ ಬಿಟ್ಟರೆ ಬೇರೆ ದೇಶಗಳಲ್ಲಿ ನಮಗಿಂತ ಎಲ್ಲ ಚೆನ್ನಾಗಿ, ಏಷ್ಯಾ ಆಫ್ರಿಕಾ ಬಿಟ್ಟರೆ ಬೇರೆ ದೇಶಗಳೆಲ್ಲ ತುಂಬ ಸಂತೋಷ, ತುಂಬ ಸುಖ, ಸುಖ ದುಃಖ ಅನ್ನೋದು ಅವರಿಗೆಲ್ಲ ತುಂಬ ಚೆನ್ನಾಗಿದೆ. ನಮ್ಮ ದೇಶದಲ್ಲಿ ನಾವು ಹೇಗೆ ಏನು ಜನಗಳು ಮನಸ್ಥಿತಿ ಇದು ಎಲ್ಲ ನೆನೆಸ್ಕೊಂಡ್ರೆ ತುಂಬ ದುಃಖ ಆಗತ್ತೆ. ಮತ್ತು ಕೆಲವು ಮಾತುಗಳು ಮಾತಾಡ್ಬೇಕಾ ಹಿಂದೆ ಮುಂದೆ ಆಗಿಬಿಟ್ಟಿದೆ ಪದಗಳು, ಅದಕ್ಕೆ ಮತ್ತೆ ನೆನೆಸ್ಕೊಂಡು ಇದು part 2 ಮಾಡ್ತಾಯಿದ್ದೀನಿ.
ಹೆಂಡತಿ ಅನ್ನೋಳು ಯಾವತ್ತೂ ಪ್ರಾಮಾಣಿಕತೆ ಅನ್ನೋದು, ನಿಷ್ಠೆ ಇಂಥದ್ದು ಏನೂ ಇರಲಿಲ್ಲ. ಆದ್ರೂ ನಾವು ಹಣೆ ಬರ ತಪ್ಸೋಕ್ಕಾಗಲ್ಲ, ನಾನು ಹೆಂಗೋ ಜೀವನ ಕಳೀತಾ ಇದ್ದೆ. ಲಾಸ್ಟಿಗೆ ನಾನು ನನ್ನ ಕೆಟ್ಟವನು ಮಾಡಿ, ಹಾಳು ಮಾಡಿ, ನನ್ನ ಶತ್ರುಗಳ ಜೊತೆಗೂಡಿ ಸರ್ವನಾಶ ಮಾಡಿ, ನನ್ನನ್ನು ಅವಮಾನ ಮಾಡಿ, ಎಲ್ಲಕ್ಕಿಂತ ಮುಖ್ಯ ಅವಮಾನ. ಅವಮಾನ ಸಹಿಸೋಕ್ಕಂತೂ ನನ್ನಿಂದ ಸಾಧ್ಯವೇ ಆಗ್ತಾಯಿಲ್ಲ. ನನಗೆ ಬೇರೆ ಇದೇ ಏನು ಆಲೋಚನೆಗೆ ಸಿಗಲ್ಲ. ಯಾಕೆ ಇಷ್ಟೊಂದು ಅವಮಾನ? ನಾನು ಏನು ಯಾವುದೇ ರೀತಿಯ ಕೆಟ್ಟ ಗುಣಗಳು ನನ್ನಲ್ಲಿ ಇಲ್ಲ. ಜನ ಎಷ್ಟೋ ಕಷ್ಟಪಟ್ಟು ಹೆಂಗೋ ಬದುಕ್ಕೊಳ್ತಾರೆ. ನಾನೆಲ್ಲ ಚೆನ್ನಾಗಿದ್ದೂ ನನಗೆ ಬದುಕೋಕೆ ಇಷ್ಟೊಂದು ದ್ರೋಹ ಬಗೆದ್ರಲ್ಲ. ಏನು ಮನಸ್ಸು ಇಟ್ಕೊಂಡು ಏನು ಏನು ಅಂತ ನಾನು ಬದುಕಲಿ, ಏನು ಮಾಡಲಿ ನಾನು? ಮಗ ಅನ್ನೋನು ಚೆನ್ನಾಗೇ ಇದ್ದ. ಅವನು ಒಂದು ಸಲ ಫೀಸು 55,000 ಇರೋದು, ಇವನು ನನ್ನ ಹತ್ರ 90,000 ತಗೊಂಡ. ನಾನು ಮತ್ತೆ ಫೋನ್ ಮಾಡಿ ಕಾಲೇಜಿಗೆ ತಿಳ್ಕೊಂಡೆ, ಅವ್ರು ಸರಿಯಾಗಿ ಹೇಳಿದ್ಬಿಟ್ರು. ನನಗೆ ಗೊತ್ತಿದ್ದು ಏನೂ ಹೇಳಲಿಲ್ಲ. ಇನ್ನೊಂದು ಏನು ಕಂಪ್ಯೂಟ್ರ್ ಕೋರ್ಸಿಗೆ 49,000, ನನ್ನ ಹತ್ರ 75,000 ತಗೊಂಡ. ಕೇಳಿ 50-75,000 ಅಂತ ಅಂದ್ಬಿಟ್ಟು. ಬಿಲ್ಲು ಇತ್ತೀಚೆಗೆ ಸಿಕ್ತು ಅದು. ಇದ್ರ ನಾನು ಫೋನ್ ಮಾಡಿ ಕೂಡ ತಿಳ್ಕೊಂಡಿದ್ದೆ, ಇಷ್ಟೇ ಅಂತ ಹೇಳಿದ್ರು ಅವರು. 49ಕ್ಕೆ ಅವನು 75, ಇರಲಿ. ಮತ್ತು ತಕ್ಷಣ ಇದೆಲ್ಲ ಒಂದು ತಿಂಗಳಲ್ಲಿ ಮತ್ತು ಗಾಡಿಗೆ ಹಣ ಬೇಕು ಅಂತ. ಅವನು ತುಂಬ ಸಣ್ಣಗಿದ್ದ ಆವಾಗ. ಸಣ್ಣಗಿದ್ರೆ ಬೀಳಿಸ್ಕೊಳ್ತೀಯ ಬೇಡ ಅಂದೆ ಅಷ್ಟೆ. ಅದು ಕೊಡೋಕ್ಕಾಗಲ್ಲ, ನನ್ನ ಹತ್ರ ಹಣವೂ ಇರಲಿಲ್ಲ. ನಾನು ಸಾಲ ಮಾಡಿಕೊಂಡು, ಇವನು ಬರಬೇಡ ಅಂತ ಹೇಳಿದ್ದ, ಮನೆಗೆ ಬರಬೇಡ ಅಂತ ಹೇಳಿದ್ದ. ನಾನು ಇದ್ದು ಬಿಟ್ಟು ಸಾಲ ತೀರಿಸ್ಕೊಂಡು ನಾನು ಸೌದಿಯಲ್ಲೇ ಇದ್ದೆ. ನಾನು ಇರಬೇಕಾದ್ರೆ ಮನೆಗೆ ಬರಬೇಡ ಅಂದ. 3 ವರ್ಷಕ್ಕೆ ಮುಂಚೆನೇ ಹೇಳ್ದ. ಮತ್ತು 3.5 ವರ್ಷದ ನಂತರ ಬರಬೇಕಾದ್ರೆ ಮತ್ತೆ ಬರಬೇಡ ಮನೆಗೆ ನೀನು. ಆದರೂ ಕಂಪ್ನಿ ಟರ್ಮಿನೇಟ್ ಮಾಡಿಬಿಡ್ತು. ನಾನು ಬಂದುಬಿಟ್ಟೆ. ಇವರೆಲ್ಲ ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿದ್ದರು ಶತ್ರುಗಳು, ನನ್ನ ಶತ್ರುಗಳು ಸೇರ್ಕೊಂಬಿಟ್ಟು ನನಗೆ ಈ ಗತಿ ಹಿಡಿಸಿದ್ರು. ಅವನು ರಿಯಾಜ್ ಅಂತ ಇದ್ದಾನಲ್ಲ, ನಮ್ಮ ಅಣ್ಣ ಫಿರೋಜ್ ಸಾಬ್ ಮಗ ರಿಯಾಜ್, HP Riyaz, ಅವನು ನನ್ನ ಹೆಂಡತಿನ ಫುಲ್ ವಶದಲ್ಲಿ ಮಾಡಿಕೊಂಡಿದ್ದ ಕಂಪ್ಲೀಟ್. 2 ವರ್ಷದಿಂದ ಅವನು ಇದರಲ್ಲಿ ಅವನ ಕಂಟ್ಯಾಕ್ಟಲ್ಲಿ ಇದ್ಲು ಇವಳು. ಇದೆಲ್ಲ ನಮ್ಮ ಧರ್ಮದಲ್ಲಿ ಒಪ್ತಾನೆ, ಇದೆಲ್ಲ ಈ ಆಸ್ಪದ ಇಲ್ಲ ಇದಕ್ಕೆಲ್ಲ.
ನನ್ನ ಈ ಫಸ್ಟು ಇವಳು ನನ್ನ ಹೆಂಡತಿ ಅನ್ನೋಳು, ಇವಳು ಯಾವುದು ನನ್ನ ಮಾತು ಕೇಳೋದಿಲ್ಲ, ಅದರಿಂದನೇ ಎಲ್ಲ ಕೆಟ್ಟಿರೋದು ನನಗೆ ಅನಿಸುತ್ತೆ. ಯಾವುದು ಒಳ್ಳೆ ಮಾತನ್ನು ಕೇಳಲ್ಲ, ಕೆಟ್ಟ ಮಾತನ್ನು ಬೈಯದೇನು ನಾನು ಯಾವತ್ತೂ ಆ ಥರ ಏನು ಮಾಡ್ತಾ ಇರಲಿಲ್ಲ. ಯಾವ ಮಾತು ಕೇಳೋದಿಲ್ಲ. ನಾನೇನಿಲ್ಲ, ಧರ್ಮದ ಪಾಲಿಸು ಅಂತ ಹೇಳೋದು, ಅದನ್ನು ಪಾಲಿಸ್ತಾನೇ ಇರಲಿಲ್ಲ. ಯಾವುದೇ ಮಾತು ಹೇಳಿದ ಮಾತು ಕೇಳ್ತಾ ಇರಲಿಲ್ಲ. ಅವಳು ಕೆಟ್ಟ ಇದೆ, ಚಾಳಿನೇ ಇದೆ, ಹೇಳಿದ ಮಾತು ಯಾವತ್ತೂ ಕೇಳ್ತಾ ಇರಲಿಲ್ಲ. ಮಾತು ಮಾತಿಗೆ ಜಗಳ ಆಡೋದು, ಆ ಥರ ಇರೋಳು ಅವಳು. ಆ ಥರ ಅವಳಿಗೆ ಒಂದೆರಡು ವರ್ಷದಿಂದ ನನಗೆ ಡೌಟ್ ಇತ್ತು, ನಾನು ಮಾತಾಡಬೇಡ, ಹೋಗಬೇಡ ಅವ್ರ ಮನೆಗೆ, ಹೋಗ್ಬಿಟ್ಟು ನನ್ನ ಚಾಡಿಗಳೆಲ್ಲ ಹೇಳೋವಳು ಅವಳಿಗೆ, ರಿಯಾಜ್ಗೆ. ಅವನ ಕಾಂಟ್ಯಾಕ್ಟ್ ವಶದಲ್ಲಿ ಇದ್ದು ಮೊದಲು ನನ್ನ ಮಾತು ಕೇಳ್ತಾ ಇರಲಿಲ್ಲ, ಅವನು ಹೇಳಿದ ಮಾತು ಕೇಳ್ತಾ ಇದ್ದು. ಎಕ್ಸಾಂಪಲ್ಗಳಿದೆ ನನ್ನ ಹತ್ರ, ಅವನಿಗೂ ಗೊತ್ತು ಅದೆಲ್ಲ. ಹಾಗಾಗಿ ಅವನು ನಜೀರಿಗೆ ಫುಲ್ ಫ್ರೆಂಡ್ಶಿಪ್, ಅವನು ಮೂಗಿನ ಕೂದಲಿದ್ದಂಗೆ ನಜೀರಿಗೆ ಅವನು, ರಿಯಾಜ್ ಅನ್ನೋವನು. ಅವಳಿಂದ ಇವಳು ಒಟ್ಟಿಗೆ ಆಗಿಬಿಟ್ರು, ಇವನು ನಜೀರ್ ಒಟ್ಟಿಗೆ ಆಗಿಬಿಟ್ರು. ಇವನು ಮಹಬೂಬ್ ಸಾಬಿ ಅನ್ನೋನು 10-15 ವರ್ಷದಿಂದ ಅವನು ನನಗೆ ಹಣ ಕೇಳಿದ್ನಲ್ಲ, ಎರಡನೇ ಸಲ ಹಣ ಕೇಳಿದ್ನಲ್ಲ, ನಾನು ಕೊಟ್ಟಿರಲಿಲ್ಲ. ಆ ಸೇಡು ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ಇವಳಿಗೆ ತಲೆ ಕೆಡಿಸೋ ಶುರು ಮಾಡಿದ್ದ ತುಂಬ ಕಾಲದ ಮುಂಚೆ. ಈಗ ಇತ್ತೀಚೆಗೆ ಅವನು ನಜೀರುನವೇ ರಿಯಾಜು ಒಟ್ಟಿಗಾಗ್ಬಿಟ್ಟು ನನ್ನ ಪತ್ರಗಳು ಮನೆ ಜಮೀನ್ದು ನನಗೆ ಅಪ್ಪಣೆ ಇಲ್ಲದೆ ಅವ್ರು ತಗೊಂಡಿದ್ದರು, ಕೊಟ್ಟು ಬಂದು ಇವಳೇ ಸ್ವತಃ ಅವಳಿಗೆ ಕೊಟ್ಟಿದ್ಲು. ಇವಳು ಇನ್ನೊಂದು, ನಾನು ಸೌದಿಯಿಂದ ಬಂದಿದ್ದರೆ ನನ್ನ ಬ್ಯಾಗು, ನನ್ನ ಡಾಕ್ಯುಮೆಂಟ್ಸು, ಹಣ ಎಲ್ಲ ಇತ್ತು, ತಗೊಂಡೋಗಿ ಅವನಿಗೆ ಕೊಟ್ಟಿದ್ದಾರೆ, ನಜೀರ್ ಕೊಟ್ಟಿದ್ದಾಳೆ ಇವಳು. ನಾನು ಏನು ಹೇಳಬೇಕಿಂತ ಹೆಂಗಸಿಗೆ? ಹಾಂ, ಅವಳ ಜೊತೆ ಸೇರಿ ಷಡ್ಯಂತ್ರ ಮಾಡ್ತಾ ಇದ್ದಾಳೆ. ನನಗೆ ಅಪ್ಪಣೆ ಇಲ್ಲದೆ ಜಮೀನು ಅಗ್ರಿಮೆಂಟ್ಗೆ ಸೈನ್ ಹಾಕಿದರೆ ನನಗೆ ಏನೂ ಗೊತ್ತಿಲ್ಲ, ಸೈನ್ ಹಾಕಿದರೆ ನಾನು ಕೇಳಲೂ ಇಲ್ಲ. ಅದು ಯಾವಾಗ ಕೇಳಿದ್ನೋ ಅದಕ್ಕೆ ಇದು ಲಾಸ್ಟಿಗೆ ಅವ್ರ ಕಡೆನೇ ಆಗಿಬಿಟ್ಟು ಶತ್ರುಗಳ ಜೊತೆಗೆ ಸೇರ್ಕೊಂಬಿಟ್ಟು ನನಗೇನೆ ಹಾಳು ಮಾಡಿಬಿಟ್ರು. ಆವಾಗಲಿಂದ ನನಗೆ ದುಃಖ ಅಂದರೆ ಈಗ ಒಂದಂತಲ್ಲ, ತುಂಬ ಇದೆ. ನನಗೆ ಮಸೀದಿಯಲ್ಲಿ ಜನರಲ್ಲಿ ಏನು ಮೆಸೇಜ್ ಹೋಗುತ್ತೆ, ಏನು ಸಂದೇಶ ಹೋಗುತ್ತೆ ಈ ಥರ, ಏನು ನಾನು ಎಷ್ಟು ಕೆಟ್ಟವನ, ನಾನು ತಿಳಿದವರು ಯಾರಲ್ಲೇ ಹೇಳಿ ಕೇಳಿ, ನೀವು ನನಗೆ ಗೊತ್ತಿರೋರ ಬಗ್ಗೆ ಹೇಳಿ, ನಾನು ಏನು ಕೆಟ್ಟ ಗುಣಗಳಿದೆ ಅನ್ನೋದು ತಿಳ್ಕೊಳ್ಳಿ, ನೀವೇ ತಿಳ್ಕೊಳ್ಳಿ. ನಾನು ಇಂಥ ಮನುಷ್ಯನಿಗೆ ಇಲ್ಲ ಮಾತು ಯಾವ ಖುರಾನಲ್ಲೂ ಹೇಳೋದಿಲ್ಲ ಈ ಥರ ಮಸೀದಿಯವ್ರು ಮಾಡಿರೋದು. ಸೌದಿ ಅರಬ್ ಕಂಟ್ರಿಯಲ್ಲಿ ಏನು ಹೇಳ್ತಾರೆ ಗೊತ್ತಾ, ಇಂಡಿಯಾದಲ್ಲಿ ಖುರಾನನ್ನು ಸರಿಯಾಗಿ ಟ್ರಾನ್ಸ್ಲೇಟ್ ಮಾಡಿ ಹೇಳೋದಿಲ್ಲ ಅನ್ನೋದು ಅವರು ಎಲ್ಲ ಹೇಳ್ತಾರೆ. ಇವರು ಹೊಸ ಹೊಸದನ್ನು ಹುಟ್ಟಿಸ್ಕೊಂಡು ಹೇಳ್ತಾರೆ ಮಸೀದಿಗಳಲ್ಲಿ. ಮಸೀದಿಗಳಲ್ಲಿ ನಿಮ್ಮ ಕುರಾನ್ ತಿಳುವಳಿಕೆ ಕೊಡಬೇಕಾದ್ರೆ, ಬಾಯಿಂದ ನಿಮ್ಮ ಭಾಷಣ ಮಾಡಬೇಕಾದ್ರೆ ಅವರು ಪ್ರೊಫೆಸರ್ ಅಂತ ಅವರು. ಇವರು ಸಾಮಾನ್ಯವಾಗಿ ಮಸೀದಿಗಳಲ್ಲಿ SLC ಓದಿದವರು ಎಷ್ಟು ಜ್ಞಾನವೋ ಅಷ್ಟೇ ಇವರು ಹಾಫೀಸ್ ಅಂತ ಇವರಿಗಿರೋದು. ಅವನು ಹೊಸ ಹೊಸಗಳನ್ನು ಸೇರಿಸಿ ತಪ್ಪು ತಪ್ಪು ಸುಳ್ಳು ಕುರಾನಲ್ಲಿ ಇಲ್ಲದೇ ಇದ್ದೆಲ್ಲ ಅವನು ಹೇಳ್ತಾನೆ. ಈ ಜನಗಳೆಲ್ಲ ಅದೇ ಮಾತನ್ನು ನಂಬ್ತಾರೆ ಇವರೆಲ್ಲ. ಇಲ್ಲಿದ್ದನ್ನು ಈ ಮಸೀದಿಯಲ್ಲಿ ಕುರಾನ್ ಇಲ್ಲಿ ಇರೋದೇನೋ ಅದು ಕರೆಕ್ಟು, ಅದಿರಲಿ, ಅದು ಹೇಳಿ, ಇಲ್ಲಿದ್ದನ್ನು ಸೇರಿಸ್ಕೊಂಡು ಈ ಥರ ಜನಗಳಿಗೆ ತೊಂದರೆ ಕೊಡೋದು ಇದೆಷ್ಟು ಸರಿ ಇರುತ್ತೆ ಇದು? ಆ ಥರ ಮಾಡಿಬಿಟ್ಟು ನನಗೆ ಬರಬೇಡ ಮಾಡೋದು ನನಗೆ ಮಸ್ತ್ ಎಷ್ಟು ನೋವಾಗ್ಬೋದು. ಜನಗಳಲ್ಲಿ ಏನು ಮೆಸೇಜ್ ಹೋಗುತ್ತೆ, ಏನು ಅಷ್ಟು ಕೆಟ್ಟವನ, ಇವ್ರಿಗೆ ಸಂಬಂಧಿತನೇ ಇಲ್ಲ ಇದೆಲ್ಲ. ನಜೀರುನುವೇ ಅವನು ಅಮೀರ್ ಅಂತ ಅಲ್ಲಿ ಮಸೀದಿಯಲ್ಲಿ ದೊಡ್ಡಸ್ತಿಗೆ. ಅವರು ಯಾವ ಮಾತಿಗೆ ಯಾಕೆ ಇವಳು ನನ್ನ ಹೆಂಡತಿಗೆ ಬೇಕಾದವನು, ಏನು ಸಂಬಂಧ ಇರ್ಬೋದು, ಇಲ್ಲದೇ ಇದ್ದರೆ ಅವನು, ನಾನು ನಿಜ ಹೇಳ್ತೀನಿ, ಕಾಣ್ತದೆ ಅಷ್ಟೇ ಹೊರತು ಕಣ್ಣಿಗೆ ಕಾಣ್ತಾ ಇದೆ, ನೋಡ್ತಾ ಇದ್ದೀನಿ, ವ್ಯವಹಾರ ಅವರು ವರ್ತನೆ ನಾನು ನೋಡ್ತಾ ಇದ್ದೀನಿ. ಸಾಕ್ಷ್ಯ ಅಂದರೆ ನಾನು ಒಂದು ಫೋಟೋ ತೆಗೆದುಕೊಡ್ಬೇಕಲ್ಲ, ಅದು ಆಗಲ್ಲ, ಸಾಧ್ಯ ಇಲ್ಲ. ವ್ಯವಹಾರ ವರ್ತನೆ ಎಲ್ಲ ನಾನು ಅದೇ ತಿಳಿಬೇಕಲ್ವಾ, ಹಾಗೆ ತಿಳಿಬೇಕಲ್ವಾ. ಈ ಥರ ನಾನು ಬೈದ ಅಂತ ಅಂದ್ಬಿಟ್ಟು ಏನೇನೋ ಇಲ್ಲ ಸಲ್ಲದ ಮಾತುಗಳು ಹೇಳಿ ಮಸೀದು ಕೂಡ ನಾವು ಅವ್ರ ಜೊತೆಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ಗಂಡ ಹೆಂಡತಿ ಜಗಳ ಕೋರ್ಟಲ್ಲಿ ಇದಾಗಬೇಕಲ್ಲ. ಇವರು ಯಾವನು ಇನ್ನೂ ನ್ಯಾಯ ಮಾಡೋನು ನಜೀರನು, ಅವನು ಪೆಟ್ಟಂಗಡಿ ಗೋರಂಟ್ಲ ಪೀರು ಅವನೂ ಅಷ್ಟೇ. ನನ್ನ ಯಾರು ಈ ನನ್ನ ಜಗಳ ವ್ಯವಹಾರ ಕುಟುಂಬದ ವ್ಯವಹಾರದಲ್ಲಿ ನನ್ನ ಕಡೆಯ ಮಾತು ಯಾವುದು ಯಾರು ಏನು ಕೇಳಲಿಲ್ಲ. ಒನ್ ಸೈಡ್ ನ್ಯಾಯ. ನನ್ನ ಆಗ ಅಲ್ಲ, ಜಗಳ ಆದರೆ ಇಬ್ಬರ ಕಡೆ ಮಾತು ನೋಡಿ ಇತ್ಯರ್ಥ ಮಾಡಬೇಕಲ್ಲ, ನ್ಯಾಯ ಮಾಡಬೇಕಲ್ಲ, ಆಗಲ್ಲ. ಅದು ಏನು ದೌರ್ಜನ್ಯವು. ಅವಳು ನನ್ನ ಫ್ಯಾಮಿಲಿಯಲ್ಲಿ ನನ್ನ ಮಾತು ಕೇಳಲೇ ಇಲ್ಲ, ಅವ್ರ ಮಾತೆ. ಯಾಕೆಂದರೆ ಇವ್ರ ಸಪೋರ್ಟ್ ಉಲ್ಟಾ ತಿರುಗಿಸಾಕ್ಬಿಡೋದು. ಇದು ಇವನು ಮಾವು ಸಾವಿ ನಜೀರು, ಪೀರು ಸಾವಿ ಮಗ ಅವನು, ಮತ್ತು ಗೋರಂಟ್ಲು ಪೀರ ಮಗ, ಇವರೆಲ್ಲ ಪೀರ ಮಗ ಅವನು, ಇವರೆಲ್ಲ ಒಂದಾಗ್ಬಿಟ್ಟು ಇನ್ನೂ ಇದ್ದಾರೆ, ಬೇರೆಯವರು ಇದ್ದಾರೆ, ಮುಖ್ಯ ಇವರು. ನೋಡಿ, ನಾನು ಎಷ್ಟು ಚೆನ್ನಾಗಿ ಇರಬೇಕು, ನಾನು ಮುಖ್ಯ ನನ್ನ ತಪ್ಪು ಒಂದು ಅನ್ನಿಸ್ತದೆ ನನಗೆ, ನನ್ನ ಹೃದಯಕ್ಕೆ ನನ್ನ ಆತ್ಮಸಾಕ್ಷಿ ತಪ್ಪು ಏನನ್ನುತ್ತೆ ಗೊತ್ತಾ? ನನ್ನ ಉದ್ದೇಶ ಇದ್ದಿದ್ದು ಚೆನ್ನಾಗಿ ಬದುಕಬೇಕು, ಹೆಂಡತಿ ಮಕ್ಕಳಿಗೆ ಚೆನ್ನಾಗಿ ಸಾಕಬೇಕು, ಚೆನ್ನಾಗಿ ಇರಬೇಕು ಅಂತ ನಾನು ಹೊರದೇಶಕ್ಕೆ ಹೋದೆ. ನನ್ನ ಅಕೌಂಟು ಕೂಡ ಇರಲಿಲ್ಲ, ಇವರಿಗೆ ಹಣ ಕಳಿಸ್ತಾ ಇದ್ದೆ ನಾನು.
ಅದು ಬಂತು ತಪ್ಪು ನನಗನ್ಸೋದು ಅಷ್ಟೇ ಹೊರತು ನನ್ನ ಯಾವ ತಪ್ಪು ಅನ್ನೋ ನಾವು ಒಪ್ಕೊಳ್ಳೋಕ್ಕೆ ಏನು ಇದು ಸಾಕ್ಷ್ಯನೇ ಇಲ್ಲ. ಬರಬೇಡ ಅಂದ್ರಲ್ಲ, ಬಂದುಬಿಟ್ಟೆ. ಆವಾಗ ಈ ಥರ ಎಲ್ಲ ನನ್ನ ಜೊತೆ ಎಷ್ಟು ಮೋಸ, ವಂಚನೆ, ಅನ್ಯಾಯ ಅನ್ಯಾಯ. ಇನ್ನು ಕೊನೆ ಇಲ್ಲದ ಹಾಗೆ ತುಂಬ ವಿಷಯಗಳಿದೆ, ಹೇಳ್ಕೊಳ್ಳೋಕ್ಕಾಗಲ್ಲ. ಯಾವುದು ಎಲ್ಲಿ ಶುರು ಮಾಡಬೇಕು, ಏನು ಮಾಡಬೇಕಂತ ಏನೋ ಮನಸ್ಸಿಗೆ ಅನಿಸಿದ್ದು ನಾನು ನನ್ನ ಸ್ಪಷ್ಟನೆ ಕೊಟ್ಕೊಂಡಿದ್ದೀನಿ. ಅಷ್ಟು ಎಲ್ಲ ಪೂರ್ತಿ ಹೇಳೋಕ್ಕೆ ಆಗ್ತಾ ಇಲ್ಲ. ಎಲ್ಲಿಂದ ಏನು, ಯಾವ ಮಾತು ಎಲ್ಲಿಂದ ಹೇಳಬೇಕು, ಏನು ಮಾಡಬೇಕು ಅಂತ ನನಗೆ ಊಹೆಗೆ ಸಿಗಲ್ಲ. ಏನೋ ಮನಸ್ಸಲ್ಲಿ ಬಂದಿದ್ದು, ನನಗೆ ಅನಿಸಿದ್ದು, ಆತ್ಮಸಾಕ್ಷಿಯಾಗಿ ನಾನು ನಿಜ ಹೇಳಿದ್ದೀನಿ ಇಷ್ಟೇ. Okay, thanks, thank you.